ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಜನ್ಮಾದ್ಯಸ್ಯ ಯತೋನ್ಮಯಾತಿತರತರ್ಥೀಶ ವಿಘ್ನಸ್ವರಾಟ ತೇನೇ ಬ್ರಹ್ಮಹೃದಯ ಆದಿಕವಿ ಮುಹ್ಯಂತಿ ಯಃ ಸೂರ್ಯಃ. ತೇಜೋ ವಾರಿಮೃದಾ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಇದು ಶ್ರೀಮದ್ ಭಗವತ್ ಭಾಗವತದ ಪ್ರಪ್ರಥಮ ಶ್ಲೋಕ. ಶ್ರೀ ವೇದವ್ಯಾಸ ದೇವರು ನಮಗಾಗಿ ರಚಿಸಿಕೊಟ್ಟಿರತಕ್ಕಂಥ ಅಮೂಲ್ಯವಾದ ಗ್ರಂಥ. ವೇದವ್ಯಾಸರು ಜಗತ್ತಿಗೆ ಸ್ವಾಮಿಗಳು, ಜಗದ್ಗುರುಗಳು, ಅಖಿಲಾಂಡಕೋಟ ಬ್ರಹ್ಮಾಂಡ ನಾಯಕ. ಆದ್ದರಿಂದ ಭಗವಂತ ಮಾಡಿದ ಉಪಕಾರ ಪ್ರತಿಯೊಂದು ಜೀವರಿಗೂ ಸಹ ತಲುಪುತ್ತದೆ. ವಸ್ತುತಃ ಭಾಗವತ ಎಂಬುದು ಪರೀಕ್ಷಿತ ಮಹಾರಾಜನ ಪ್ರಶ್ನೆ ಮಾಡಿದಾಗ ಅವನಿಗೆ ಶಾಪವಶಾತ್ ಸಕಲ ಋಷಿಗಳನ್ನು ದೇವತೆಗಳನ್ನು ಸಂಪರ್ಕಿಸಿದಾಗ ಕೇಳತಕ್ಕಂಥ ಪ್ರಶ್ನೆ ಎಂದು ಪ್ರಾರಂಭವಾದರು. ಪ್ರತಿಯೊಬ್ಬ ಜೀವರಿಗೂ ಸಹ ಭಾಗವತ ಎಂಬುದನ್ನು ತಿಳಿದುಕೊಳ್ಳಬೇಕಾಗಿದೆ. ಪರೀಕ್ಷಿತರಂತೆ ಪ್ರತಿಯೊಬ್ಬರೂ ಪರೀಕ್ಷಿತರೇ ಆಗಿದ್ದಾರೆ. ಆದ್ದರಿಂದ ಶ್ರೀಮದ್ ಭಾಗವತ ಕೇವಲ ಪರೀಕ್ಷಿತನಿಗೆ ಮಾತ್ರವೇ ಸಂಬಂಧಿಸಿದ್ದಲ್ಲ, ಅದು ಎಲ್ಲರಿಗೂ ಸಂಬಂಧಿಸಿದೆ. ಇದರಲ್ಲಿ ಪ್ರಸ್ತುತಪಡಿಸಿರುವ ಹನ್ನೆರಡು ಸ್ಕಂದಗಳು ಮಾತ್ರವಲ್ಲ, ಇಂದಿಗೂ ನಡೆಯುತ್ತಿರುವ, ಈ ಕ್ಷಣದಲ್ಲೂ ನಡೆಯುತ್ತಿರುವ ಎಲ್ಲ ಘಟನೆಗಳು ಸಹ ಭಾಗವತವೇ ಆಗಿದೆ. ಯಾರು ಶ್ರೀಮದ್ ಭಾಗವತವನ್ನು ಪದೇ ಪದೇ ಮನನ ಮಾಡುವರೋ ಅವರಿಗೆ ಈ ಸತ್ಯಾಂಶ ತಿಳಿಯುತ್ತದೆ. ಆದ್ದರಿಂದ ಎಷ್ಟು ಬಾರಿ ನಾವು ಭಾಗವತ ಕೇಳುತ್ತೀವೆಯೋ ಬರೀತೇವೆಯೋ ಪ್ರತಿ ಸಾರಿಯೂ ಹೊಸ ಹೊಸ ಅರ್ಥದಿಂದ ನೂತನ ಭಾಗವತ ನಮ್ಮ ಕಣ್ಣೆದುರು ನಿಲ್ಲುವುದು. ಇದು ನಿಮ್ಮಿಂದಲೂ ಸಾಧ್ಯವಾಗುತ್ತದೆ, ಪ್ರಯತ್ನ ಮಾಡಿ. ಭಾಗವತ ಎಂಬುದು ಎಲ್ಲರಿಗೂ ಸಂಬಂಧಿಸಿದೆ, ಎಲ್ಲರೂ ಪರೀಕ್ಷಿತರೇ ಆಗಿದ್ದಾರೆ. ಇದು ಅವರ ಯೋಗ್ಯತಾನುಸಾರಿಯಾಗಿ ಇರುತ್ತದೆ.
ದೇವತೆಗಳು ಸಹ ಭಾಗವತದಿಂದ ಹೆಚ್ಚಿನ ಜ್ಞಾನ ಪಡೆಯುತ್ತಾರೆ. ಮೂಲತಃ ಶ್ರೀ ವೇದವ್ಯಾಸ ದೇವರು ರಚಿಸಿರುವುದರಿಂದ ಇವರೇ ಸರ್ವೋತ್ತಮರಾದ್ದರಿಂದ ಇವರ ಅಧೀನ ಇರುವರೆಲ್ಲರೂ ಭಾಗವತದಿಂದ ತಿಳಿದುಕೊಳ್ಳುವ ಅರ್ಹತೆ ಉಂಟು. ಆದ್ದರಿಂದ ಬ್ರಹ್ಮಾದಿಗಳಿಂದ ತೃಣಾಂತ ಪರ್ಯಂತ ಇರುವ ಜೀವರು ಭಾಗವತದಿಂದ ಕಲಿಯುವ ವಿಷಯ ಅಪಾರವಾಗಿದೆ. ಇದು ನೂರಾರು ಬಾರಿ ಓದಿದವರಿಗೆ ತಿಳಿಯುವುದು. ಇದೇ ಕಾರಣ ಎಲ್ಲ ಉಪದೇಶಗಳನ್ನು ಉಪನ್ಯಾಸ ರೀತಿ ಕಥೆಗಳ ರೂಪದಲ್ಲಿ ಹೇಳಲ್ಪಟ್ಟಿದೆ. ಆದ್ದರಿಂದ ಭಾಗವತ ಸಾರ್ವದೇಶಿಕ, ಸಾರ್ವಕಾಲಿಕ ಹಾಗೂ ಸರ್ವರಿಗೂ ಸರ್ವದಾ ಸಂಬಂಧಿಸಿರುವ ಸಂಬಂಧಿಸಿದೆ ಅಂತ ನಾವು ತಿಳ್ಕೋಬೇಕು. ಇದಕ್ಕೆ ಉದಾಹರಣೆಗೆ ನಾವು ಇವತ್ತು ಗತಿಸಿದ ವ್ಯಕ್ತಿಗಳಲ್ಲಿ ಉದ್ಧಾರ ಆಗಲೇಬೇಕಂತ ಜನ್ಮ ಜನ್ಮಾಂತರಕ್ಕೂ ಭಾಗವತದ ಉಪನ್ಯಾಸ ಹಾಗೂ ಪಾರಾಯಣ ಮಾಡಿಸುವುದು ಇಂದಿನ ಪದ್ಧತಿ ಎನಿಸಿದೆ. ಗತಿಸಿದ ಸಂಬಂಧಿ ಉಪನ್ಯಾಸ ನಡೆಸುವ ಕ್ರಮವೂ ಇದೇ ಆಗಿದೆ. ಅಂದರೆ ನಾವು ಮಾಡಿದ ಅಡಿಗೆ ಬದುಕಿದ್ದವರಿಗೆ, ಆದರೆ ಗತಿಸಿ ಹೋದವರಿಗೆ ಯಾವ ಏನು ಅಡಿಗೆ ಮಾಡೋದು, ಏನು ತಿನ್ನಿಸುವುದು ಅಂದರೆ ಭಾಗವತ ಹೇಳಿಸುವುದೇ ಆಗಿದೆ. ಭಾಗವತ ಅಮೃತ ಅಮೃತ ಎಂಬತಕ್ಕಂಥ ಆಹಾರ ಬದುಕಿದ್ದವರೆಗೂ, ಬದುಕಿಲ್ಲದವರೆಗೂ, ಬದುಕಿ ಬರುವವರೆಗೂ ಸಂಬಂಧಿಸಿದೆ ಅಂತ ತಿಳಿಬೇಕು. ಈ ಜನ್ಮದಲ್ಲಿ ಒಂದೆರಡು ಬಾರಿ ನಾವು ಮಾಡಿದರೆ ಜನ್ಮಾಂತರದಲ್ಲಿ ಶ್ರವಣ ಸೇರಿ ನೂರಾರು ಬಾರಿ ಆಗಲಿ ಎಂಬತಕ್ಕಂಥದ್ದು ನಮ್ಮ ಮುಖ್ಯವಾದ ಅಭಿಪ್ರಾಯ. ಪ್ರತಿದಿನವೂ ಒಂದೆರಡು ಶ್ಲೋಕವನ್ನಾದರೂ ಹೇಳುವಂತಾಗಲಿ ಎಂಬ ಪ್ರಾರ್ಥನೆ ಎಲ್ಲ ದೇವತೆಗಳು, ಎಲ್ಲ ಋಷಿಗಳು ಸಹ ಮಾಡೇ ಮಾಡುತ್ತಾರೆ. ನಾವು ಸಹ ಮಾಡಲೇಬೇಕು. ಯಾಕೆ ಮಾಡಬೇಕು? ಇಲ್ಲಿ ಒಂದು ಕುತೂಹಲವಾದ ಪ್ರಶ್ನೆ ಕೇಳುತ್ತೆ. ಭಾಗವತ ಪರೀಕ್ಷಿತ ಮಹಾರಾಜನಿಗೆ ಹೇಳಿದರು, ರಾಮಾಯಣ ತ್ರೇತಾಯುಗದಲ್ಲಿ ನಡೆದಿತ್ತು, ಮಹಾಭಾರತ ದ್ವಾಪರಯುಗದಲ್ಲಿ ನಡೆಯಿತು, ಕಲಿಯುಗದಲ್ಲಿ ಯಾವುದೂ ನಡೆದಿಲ್ವಲ್ಲ. ಆದ್ದರಿಂದ ನಮಗೆ ಹೇಗೆ ಇದು ಸಂಬಂಧವಾಗತ್ತೆ ಅಂತ ನಾವು ನಾವು ಕೇಳಿಕೊಂಡಾಗ ಎಲ್ಲರೂ ನಮ್ಮ ನಮ್ಮ ದಿನಚರಿಯನ್ನು ಮೊದಲು ಅವಲೋಕಿಸೋಣ. ನಾವು ಎಂಥವರಪ್ಪ ಅಂತ ಹೇಳಿದ್ರೆ, ಕನಕದಾಸರು ಕಲಿಯುಗದಲ್ಲಿ ಯಾವ ಧರ್ಮರಾಜನಾಗಿದ್ದ ದ್ವಾಪರಯುಗದಲ್ಲಿ ಅವರೇ ಕಲಿಯುಗದಲ್ಲಿ ಕನಕದಾಸರಾಗಿ ಒಂದು ಪದ್ಯದ ರೂಪದಲ್ಲಿ ಹೇಳ್ತಾ ಇದ್ದಾರೆ. ಇವರೇ ಯಮರಾಜರು ಕಲಿಯುಗದ ಜನರ ಮಧ್ಯೆ ಬಂದು ಕಲಿಯುಗದ ಜನರ ಇತಿಹಾಸವನ್ನೇ ಬಯಲು ಮಾಡಿದ್ದಾರೆ. ಇತಿಹಾಸ ತಿಳಿಯಲು ಇಡೀ ವಿಶ್ವ ಪರ್ಯಟನೆ ಮಾಡಬೇಕಾಗಿಲ್ಲ, ಎಂಟು ನೂರು ಕೋಟಿ ಜನರನ್ನು ಸಂದರ್ಶಿಸಬೇಕಾಗಿಲ್ಲ, ಹುಟ್ಟಿದನಿಂದಲೂ ವಿಶ್ವವಿದ್ಯಾನಿಲಯ ಪುಸ್ತಕಗಳನ್ನು ತೆರೆಯಬೇಕಿಲ್ಲ. ಏಕೆಂದರೆ ಎಲ್ಲವೂ ನಮ್ಮ ಅಂಗೈಯಲ್ಲಿದೆ.
ಕುಲ ಕುಲ ಎನ್ನುತ್ತಿಹರಲ್ಲ, ಕುಲ ಯಾವುದಯ್ಯ ಸತ್ಯ ಧರ್ಮಶೀಲರಿಗೆ ಎಂದು ಮಾರ್ಮಿಕವಾಗಿ ಕನಕದಾಸರು ನುಡಿದಿದ್ದಾರೆ. ಇದರ ಅರ್ಥ ಏನು? ಇದರರ್ಥ ನಮ್ಮ ಪ್ರಕಾಶ, ನಾವು ಹುಟ್ಟಿ ಬಂದ ವಂಶಾವಳಿಯಲ್ಲಿಲ್ಲ, ಹುಟ್ಟಿನಿಂದ ದುಡಿದ ಸಾಮರ್ಥ್ಯದಿಂದಲ್ಲ, ಗಳಿಸಿದ ಅಪಾರ ಹಣದಿಂದಲ್ಲ, ಅನೇಕ ವಿಶ್ವವಿದ್ಯಾಲಯ ಪ್ರಶಸ್ತಿ ಪತ್ರದಿಂದಲ್ಲ, ಮಹಾಜನರ ಮಾನ್ಯತೆ ಪಡೆದಿಂದಲ್ಲ. ಇದು ಆಯಾ ಜೀವರ ನಿತ್ಯ ಎಂದೂ ಬದಲಾಗದ ಸ್ವರೂಪದಿಂದ ಮಾತ್ರ ತಿಳಿಯುವಂಥದ್ದು. ಅಂತಹ ಸ್ವರೂಪ ನಿಮಗೇನಾದರೂ ತಿಳಿದಿದೆಯೇನೋ ಎಂದು ಪ್ರಶ್ನಿಸುತ್ತಿದ್ದಾರೆ. ಇದಕ್ಕೆ ಜಾತಿಗಳಿಲ್ಲ, ಕುಲಗಳಿಲ್ಲ, ಎಲ್ಲರೂ ಜೀವರು ಪ್ರತ್ಯೇಕರೇ ಆಗಿದ್ದಾರೆ. ಅದನ್ನು ಪ್ರಸ್ತುತ ನಮ್ಮ ಆಧಾರ್ ಕಾರ್ಡ್ ನೋಡಬಹುದು. ಒಬ್ಬರ ಆಧಾರ್ ಕಾರ್ಡ್ ಇನ್ನೊಬ್ಬರದಲ್ಲ. ಯಾಕೆ? ಇದು ಪ್ರತಿಯೊಬ್ಬರು ಭಿನ್ನ ಎಂಬುದು ತೋರಿಸತಕ್ಕಂಥದಕ್ಕೆ ಮುಖ್ಯ ಉದಾಹರಣೆಯಾಗಿದೆ. ಯಾರು ಇದನ್ನು ತಿಳ್ಕೊತಾರೆ, ಇದನ್ನು ಯುನೀಕ್ ಅಂತ ಹೇಳ್ತಾರೆ. ಇದನ್ನು ಈ ಡಿ ಎನ್ ಎ ಅಂತಲೂ ನಾವು ತಿಳಿಯಬಹುದಾಗಿದೆ. ಇಡೀ ವಿಶ್ವವೇ ನಮ್ಮ ಭಾರತ ದೇಶ, ಇಡೀ ಭಾರತವೇ ನಮ್ಮ ತಾಯಿನಾಡು, ಇಡೀ ತಾಯಿನಾಡೇ ನಮ್ಮ ವಂಶ, ಇಡೀ ವಂಶವೇ ನಮ್ಮ ಶರೀರಕ್ಕೆ ಕಾರಣಭೂತವಾದ ಪ್ರಕೃತಿ. ಪ್ರಕೃತಿ ಅಂದರೇನು? ಸತ್ವ, ರಜೋ, ತಮೋ ಗುಣಗಳು. ಇದು ಸರ್ವಕ್ಕೂ ಉಪಾದಾನವಾಗಿ ಕಾರಣವಾಗಿರುವುದು. ಇದು ಚೇತನದಿಂದ ಪ್ರತ್ಯೇಕವಾಗಿ ಚೇತನಕ್ಕೆ ಆಶ್ರಯವಾಗಿದೆ. ಇದನ್ನು ಪಿಂಡಾಂಡ ಎಂದು ಹೇಳುವರು. ಇಡೀ ಬ್ರಹ್ಮಾಂಡವನ್ನು ಅಂಡಾಂಡ ಎನ್ನುವರು. ದಾಸರು ಪಿಂಡಾಂಡದೊಳಗಿನ ಅಂಡಾಂಡ ಕಾಣದೆ ಮುಂಡೇರಾದರು ಪಂಡಿತರು ಎಂದಿದ್ದಾರೆ. ಅದರಂತೆ ಜಡ ಪ್ರಕೃತಿಗಳಿಗೆ, ಚೇತನ ಪ್ರಕೃತಿಗಳಿಗೆ ಬಗ್ಗೆ ನಮಗೆ ನಿಮಗೆ ಏನಾದರೂ ತಿಳಿದಿದೆಯೇನೋ ಎಂದು ಪ್ರಶ್ನಿಸುತ್ತಿದ್ದಾರೆ. ಅಂದರೆ ನಮ್ಮ ವಂಶಾವಳಿ ಎಷ್ಟು ಮುಖ್ಯವಾಗಿದೆ. ನೀವು ಯಾವ ಕುಲದಲ್ಲಿ ಬಂದಿದ್ದೀರಾ, ನಿಮ್ಮ ಸ್ವರೂಪ ಏನು ಎಂಬುದನ್ನು ನಿಮ್ಮನ್ನು ಒಂದು ನೂರು ವರ್ಷ ನೀವು ಬದುಕಿದ್ದರೂ ಒಂದು ಕ್ಷಣವೂ ನೀವು ತಿಳಿದುಕೊಳ್ಳಲಿಲ್ವಲ್ಲ. ನಿಮ್ಮ ಕಾಲ ಕೇವಲ ವ್ಯರ್ಥವಾಗಿ ಹೋಗಿದೆಯಲ್ಲ, ಹೇಗೆ ಉದ್ಧಾರವಾಗಬೇಕು ಅಂತ ಕೇಳ್ತಾ ಇದ್ದಾರೆ. ಯಾಕೆ ಉದ್ಧಾರ ಆಗಬೇಕು ಅಂತ ಕೇಳಿದ್ರೆ, ಇಡೀ ವಿಶ್ವವನ್ನೇ ನಮ್ಮ ನಿಮ್ಮಲ್ಲಿ ಕಾಣುವ ಬಗೆಯೇ ವಂಶಾವಳಿ. ಇದರ ಇತರ ಯೋನಿಗಳಲ್ಲಿ ಅನನ್ಯ ಲಭ್ಯವಾಗುವ ಅತಿ ಗಹನವಾದ ವಿದ್ಯೆ, ಅತಿ ಮಹತ್ತಾದ ವಿದ್ಯೆ ಸಂಪಾದಿಸಲು ಗೌರವ ಡಾಕ್ಟರೇಟ್ ಪದವಿಗೆ ದಾಖಲಾಗುತ್ತೇವೆ. ಪ್ರವೇಶಧನ ಲೌಕಿಕ ಸಂಸ್ಕಾರ ಪಾರಮಾರ್ಥಿಕ ಅಂತ ಹೇಳಿರಿ. ಪ್ರವೇಶ ಪಡೆದವರೆಲ್ಲರೂ ಪಾಸಾಗೋದಿಲ್ಲ.
ನಾಮಕಾವಸ್ಥೆ ಪ್ರವೇಶ ಆಗಿರುತ್ತದೆ ಅಷ್ಟೇ. ಉತ್ತೀರ್ಣವಾಗಲು ನಿತ್ಯ ನಿರಂತರ ಪರಿಶ್ರಮ ಅತ್ಯಗತ್ಯವಾಗಿದೆ. ಪರೀಕ್ಷೆಗೆ ಮಾತ್ರ ಓದುವವರು ವಿದ್ಯಾರ್ಥಿಗಳು ಎನಿಸುವುದೇ ಇಲ್ಲ. ಇಂತಹವರು ಪರೀಕ್ಷೆ ಮುಗಿದ ಕ್ಷಣದಿಂದಲೇ ಮರೆತು ಬಿಡುತ್ತಾರೆ. ಇಂತಹವರು ಲೋಕ ಲೋಕಕ್ಕೂ ಪ್ರಯೋಜನವಿಲ್ಲ, ಪರಲೋಕಕ್ಕೂ ಪ್ರಿಯ ಅಪ್ರಯೋಜಕರು. ವಿದ್ಯೆಯ ಪತ್ರ ಇದ್ದರೂ ದೈಹಿಕ ಶ್ರಮದಿಂದಲೇ ಬಾಳುವವರು. ಶ್ರಮಪಟ್ಟವರಲ್ಲಿಯೂ ಅನುತ್ತೀರ್ಣರು ಹೆಚ್ಚು ಮಂದಿ ಇರುತ್ತಾರೆ. ಪ್ರವೇಶದ ಸಾರ್ಥಕತೆಯ ಪರಿಣಾಮ ಇಂದು ಕೇವಲ ಒಂದು ಪರ್ಸೆಂಟು, ಎರಡು ಪರ್ಸೆಂಟು, ನೂರಕ್ಕೆ ಎರಡು ಅಥವಾ ಐದು ಮಾ ಜನ ಮಾತ್ರ ಇರ್ತಾರೆ. ಇಂದಿನ I C A, F C A, C B S C, K P S C ಮುಂತಾದ ಹುದ್ದೆಗಳನ್ನು ಆರಿಸಿ ವಿದ್ಯಾರ್ಥಿಗಳ ಫಲಿತಾಂಶದಿಂದ ತಿಳಿಯಬಹುದು. ಯಾಕೆ ಇದನ್ನು ನಾವು ಗಮನದಲ್ಲಿ ಇಟ್ಕೋಬೇಕು ಅಂದರೆ, ಕಷ್ಟಪಟ್ಟಿರ್ತಕ್ಕಂಥ ವ್ಯಕ್ತಿಗಳು ಕೇವಲ ಬೆರಳೆಣಿಕೆಯಷ್ಟು ಮಾತ್ರ. ಇನ್ನು ಉಳಿದವರು ತಮ್ಮ ಜನ್ಮ ಸಾರ್ಥಕವನ್ನು ಮಾಡಿಕೊಳ್ಳುವುದಿಲ್ಲ. ಸೋಂಬೇರಿಗಳಂತೆ ದಂಡಪಿಂಡವನ್ನು ಆಹಾರಕ್ಕೆ ಭೂಮಿ ಬಾರದಂತೆ ಬದುಕ್ತಾ ಇದ್ದಾರೆ ಎಂಬುದನ್ನು ನಾವು ಎಚ್ಚರಿಕೆಯಿಂದ ತಿಳಿಯಬೇಕಾಗಿದೆ. ನಮ್ಮಲ್ಲಿ ಹತ್ಯಾಕಾಂಡ ಪರಂಪರೆ ನಡೆದಿದೆ. ಅವಳು ಎಣಸು ಗುಡ್ಡೆ ಹಾಕಲು ಸಾಧ್ಯವಿಲ್ಲ. ಆದ್ದರಿಂದ ಈ ಕೆಲವು ಪಂಚಮಹಾಪಾತಕಗಳು ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಶಾಸ್ತ್ರದಲ್ಲಿ ಹೇಳೋದು ಶಾಸ್ತ್ರದಲ್ಲಿ ಮಾತ್ರ ಇಟ್ಟು ನಮ್ಮಲ್ಲಿ ಇಲ್ಲ ಅಂತ ನಾವು ತಿಳ್ಕೊಂಡಿದ್ದೇವೆ. ಆದರೆ ಶಾಸ್ತ್ರ ಹೇಳುವುದೆಲ್ಲ ನಮಗೆ ಸಂಬಂಧಪಟ್ಟಿದ್ದೆ. ಅದು ಹೇಗಪ್ಪ ಅಂದರೆ, ಬ್ರಹ್ಮಹತ್ಯಾನ್. ಏನು ಬ್ರಹ್ಮಹತ್ಯೆ ಅಂದರೆ ಏನು ಅಂದರೆ, ಬ್ರಹ್ಮನನ್ನು ಕೊಂದರೆ, ಬ್ರಹ್ಮ ಅಂದರೆ ಏನು, ಹದಿನಾಲ್ಕು ಲೋಕವನ್ನು ಸೃಷ್ಟಿ ಮಾಡತಕ್ಕಂಥ ಬ್ರಹ್ಮ. ಇವನನ್ನು ಕೊಂದರೆ ಏನು ಫಲ ಬರುತ್ತೆ? ಆ ಫಲ ನಾವು ಅವನ ಮಾತನ್ನು ಕೇಳದೆ ಹೋದರೆ ಆ ಪಾಪ ನಮಗೆ ಬರ್ತಾ ಇದೆ. ಯಾರವನ್ನ ಆಜ್ಞೆ ಮೀರಿದವರೋ ಉಲ್ಲಂಘಿಸಿದವರು ಅಂದರೆ ಅರ್ಥ ಬ್ರಹ್ಮನನ್ನು ಅಗೌರವಿಸುವಂತರು ಅಂತ ಬ್ರಹ್ಮಘಾತಕ ಅಂತ ಎನಿಸಿಕೊಳ್ಳುತ್ತಾರೆ. ತಂದೆ ತಾಯಿಯ ಮಾತನ್ನು ಕೇಳಿದವರು ತಂದೆ ತಾಯಿಯನ್ನು ಕೊಂದಂತೆ ಎಂದು ತಿಳಿಯಬಹುದು. ವಿಧಿಯನ್ನು ಲೋಪ ಮಾಡಿದವರು ವಿಧಿಯನ್ನು ಉಲ್ಲಂಘಿಸಿದವರು ಅಂತ ತಿಳಿಯಬೇಕು. ಲೋಕದಲ್ಲಿ ಶಿಕ್ಷೆಗೆ ಒಳಗಾಗುತ್ತಾರೆ. ಅದೇ ವಿಧಿ ಅಂದರೆ ಬ್ರಹ್ಮ ಎಂದೇ ಅರ್ಥ ಆಗುತ್ತೆ. ಈಗಿನ ಜನರು ಹೇಗೆ ವಿಧಿ ಬಿಟ್ಟು ನಿಷೇಧದಲ್ಲೇ, ಅಂದರೆ ಏನು ಮಾಡಬಾರದು ಅದರಲ್ಲೇ ನಡೀತಾ ಇದ್ದಾರೆ. ಅಂದರೆ ಇವರು ಪ್ರತಿ ಕ್ಷಣವೂ ಸಹ ಬ್ರಹ್ಮಹತ್ಯೆ ಮಾಡ್ತಾ ಇದ್ದಾರೆ. ಉದಾಹರಣೆಗೆ ಬ್ರಹ್ಮಯಜ್ಞ ಮಾಡದೆ ಊಟ ಮಾಡ್ತಾರೆ, ಪ್ರತಿದಿನ ತ್ರಿಕಾಲ ಸಂಧ್ಯೋಪಾಸನೆ ಬಿಟ್ಟಿದ್ದಾರೆ, ದೇವರ ನಿವೇದನೆ ಇಲ್ಲದೆ ಭುಂಜಿಸುತ್ತಾರೆ.
ಸಾಲಿಗ್ರಾಮದ ಪೂಜಾ ತೀರ್ಥ ಇಲ್ಲದೆ ಊಟ ಮಾಡುತ್ತಾರೆ, ಪದಾರ್ಥ ತಿನ್ನುತ್ತಾರೆ, ಹಣ್ಣು ತಿಂತಾರೆ, ತಿಂಡಿ ತಿಂತಾರೆ. ಹಣ ಇದ್ದರೂ ದಾನ ಧರ್ಮ ಅನ್ನು ಮಾಡೋದೇ ಇಲ್ಲ. ತೀರ್ಥಯಾತ್ರೆ ಆದ ಸತ್ಕರ್ಮ ಮಾಡುವುದಿಲ್ಲ. ವಿಷ್ಣು ಸರ್ವೋತ್ತಮ ಮತ್ತು ವಾಯುಜೀವೋತ್ತಮನು ತಿಳಿಯೋದೇ ಇಲ್ಲ. ನಿತ್ಯ ಹರಿಸ್ಮರಣೆ ಮಾಡೋದೇ ಇಲ್ಲ. ಸುಳ್ಳು ಹೇಳೋರು, ತಾತ್ಕಾಲಿಕ ಲಾಭ ಯೋಚನೆ ಉಳ್ಳವರು, ಈ ರೀತಿಯಲ್ಲಿ ಜನಗಳನ್ನ ನಾವು ನೋಡ್ತಾ ಇದ್ದೀವಿ. ಅಂದರೆ ನಮಗೆ ಇರ್ತಕ್ಕಂಥ ಹನ್ನೊಂದು ಇಂದ್ರಿಯದಲ್ಲೂ ಸಹ ತಪಸ್ಸು ಇಲ್ಲದವರು ಒಂದೊಂದು ಇಂದ್ರಿಯಗಳಿಂದ ಒಂದೊಂದು ಇಂದ್ರಿಯ ದೋಷವನ್ನೇ ನಾವು ಮಾಡ್ತಾ ಇದ್ದೀವಿ ಹೊರತು ಅದು ಸಾರ್ಥಕತೆ ಮಾಡ್ಕೋತಾ ಇಲ್ಲ. ಹೇಗೆ ಮಾಡ್ತಿದ್ವಿ ಬ್ರಹ್ಮ, ಇದಕ್ಕೆ ಬ್ರಹ್ಮಹತ್ಯ ಅಂತ ಹೆಸರು. ಇನ್ನು ಎರಡನೇದು ಸ್ತ್ರೀ ಹತ್ಯ ಅಂತ. ಸ್ತ್ರೀ ಅಂದರೆ ಏನಂದರೆ ಕೇವಲ ಹೆಂಗಸು ಅಂತ ಅಷ್ಟೇ ಅರ್ಥ ಅಲ್ಲ. ಸ್ತ್ರೀ ರೂಪವಾದದ್ದು ಇಡೀ ಪ್ರಕೃತಿಯಲ್ಲಿರ್ತಕ್ಕಂಥ ಪ್ರತಿಯೊಂದು ಪದಾರ್ಥವೂ ಸ್ತ್ರೀಯೇ. ಹಣದ ದುರ್ಬಳಕೆ, ಯಾವ ಹಣ ನಮ್ಮಲ್ಲಿದೆ ಅದನ್ನು ಯಾವುದಕ್ಕೆ ಉಪಯೋಗಿಸಬೇಕು ಅದು ಬಿಟ್ಟು ಬೇರೆದಕ್ಕೆ ಉಪಯೋಗಿಸಿದರೆ ಸ್ತ್ರೀ ಹತ್ಯೆ ಅಂತ ಹೆಸರು. ಲಂಚ ಸ್ವೀಕಾರ ಮಾಡೋದು, ಇತರ ಹಣವನ್ನು ಕಬಳಿಸೋದು, ಪರರಿಗೆ ಭಾರ ಆಗುವಂತೆ ಬಾಳೋದು, ಭೂಮಿಗೆ ಭಾರ ಆಗಿರೋದು. ಇಲ್ಲಿ ಹಣ, ವೃತ್ತಿ, ತ್ರಾಸ, ಭೂಮಿ ಎಲ್ಲವೂ ಸ್ತ್ರೀ ರೂಪವೇ ಆಗಿದೆ. ಆದ್ದರಿಂದ ಸ್ತ್ರೀಯರು ಸ್ತ್ರೀ ಹತ್ಯೆಗೆ ಪಾಲುದಾರರಾಗ್ತಾರೆ ಅದಂತ ತಿಳಿಬೇಕು. ಓ, ಹೆಂಗಸರಾಗಿದ್ದರು ಸ್ತ್ರೀ ಹತ್ಯೆ ಹೇಗೆ ಮಾಡ್ತಾರೆ ಅಂತ ತಿಳಿಬೇಡಿ. ಅವರು ಪುರುಷರಿಗಿಂತ ಅಧಿಕವಾಗಿ ಸ್ತ್ರೀ ಹತ್ಯೆ ಮಾಡ್ತಾ ಇದ್ದಾರೆ. ತಾಯಿ ನಾಡನ್ನು ತ್ಯಜಿಸಿ ಪರದೇಶಿಗಳಾಗುವುದು ಸಹ ಸ್ತ್ರೀ ಹತ್ಯೆಯಾಗುವುದು. ಇನ್ನು ಬ್ರಹ್ಮಹತ್ಯೆ ಸ್ತ್ರೀ ಹತ್ಯೆ ಆದ ಮೇಲೆ ಶಿಶು ಹತ್ಯೆ ಅನ್ನೋದು ಮೂರನೇ ಹತ್ಯೆ. ಶಿಶು ಹತ್ಯೆ ನಾವೆಲ್ಲರೂ ಸಾಯಿಸ್ತಾ ಇದ್ದೀವಿ, ನಮಗೆ ಮದುವೆನೇ ಆಗಿಲ್ಲ, ನಮ್ಮ ಮಕ್ಕಳೇ ಹುಟ್ಟಿಲ್ಲ ಅಂತ ನಾವು ತಿಳ್ಕೊಂಡಿದ್ರೆ ಆ ರೀತಿ ಅಲ್ಲ. ಏನು ಶಿಶು ಅಂದರೆ ಇನ್ನೂ ಬೆಳಗಬೇಕಾಗಿರುವುದನ್ನು ಚಿವುಟಿ ಹಾಕುವುದು. ನಾಳೆ ಹೂವು ಅರಳ್ತಾ ಇದೆ, ಇವತ್ತೇ ಮೊಗ್ಗು ಬಿಟ್ಬಿಡೋದು. ನಾಳೆ ಹಣ್ಣು ಆಗತ್ತೆ, ಇವತ್ತೇ ಕಸಕಟ್ಟೆ ಕಾಯಿನ ಬಿಟ್ಬಿಡೋದು. ನಾಳೆ ಗಿಡ ಬೆಳೆಯುತ್ತೆ, ಇವತ್ತೇ ಅದನ್ನು ಮುರಿದು ಬಿಡೋದು. ಇದೆಲ್ಲವೂ ಸಹ ಶಿ ಶಿಶು ಹತ್ಯೆ ಅಂತ ಹೆಸರು. ಹೂವಿನ ಹಣ್ಣಿನ ಗಿಡ ಮರಗಳು ಕಡಿಯುವುದು, ನಾಳೆ ಫಲ ಕೊಡುವ ಸಸ್ಯವನ್ನು ಹಿಂದೆ ಮುರಿದು ಬಿಡುವುದು, ನಾಳೆಗೆ ಸುಖವಿರುವ ಧರ್ಮ ಹಾನಿ ಮಾಡುವುದು, ಪರರಲ್ಲಿ ಅಸೂಯೆ ಪಡುವರು, ಪರೋಪಕಾರಕ್ಕಾಗಿರುವ ನದಿ, ಕೆರೆ, ಬಾವಿ, ಮನೆ, ಮಂಟಪಗಳು ಹಾನಿ ಮಾಡುವರು, ಉತ್ತಮ ಸ್ನೇಹ ಹಾನಿ ಬಯಸುವರು, ಬಂಧುತ್ವ ಹಾನಿ, ಇವೆಲ್ಲ ನಾಳಿನ ಸುಖದಾಯಕವಾದದ್ದು. ಅದನ್ನು ಹಿಂದೆ ನಾಶ ಆಗುವಂಥದ್ದು ಶಿಶು ಹತ್ಯೆ ಎನ್ನಬಹುದು. ಮುಂದಿನೆಯದು ಬ್ರಹ್ಮಹತ್ಯೆ, ಶ್ರೀಹತ್ಯೆ, ಶಿಶು ಹತ್ಯೆ ಆಯಿತು. ನೆಕ್ಸ್ಟು ಪ್ರಾಣಿ ಹತ್ಯೆ. ನಾವೆಲ್ಲರೂ ಪ್ರಾಣಿಗಳು, ನಾನು ನಾವು ಪ್ಯೂರ್ ವೆಜಿಟೇರಿಯನ್ನು, ಆದ್ದರಿಂದ ನಾವು ಪ್ರಾಣಿಗಳೆಲ್ಲರೂ ಸಾಯಿಸ್ತೀವಿ ಅಂದರೆ ಏನು ಪ್ರಾಣಿಗಳಂದರೆ ಅರ್ಥ? ಪ್ರಾಣಿಗಳಂತೆ ಬದುಕುವುದು ಪ್ರಾಣಿ ಹತ್ಯೆ ಹೇಗೆ ಅನ್ನೋ ನಾವು ತಿಳ್ಕೊ.